ನೋಡ್ ನೋಡ್ ನೋಡು, ಆ ಲೋಟದಲ್ಲಿ ಸೋಪೆ ಹೋಗಿಲ್ವಲ್ಲ, ಎಂತ ಪಾತ್ರೆ ತೊಳಿತೀಯ ನೀನು? ಅದ್ ಎತ್ಕ ಫಸ್ಟು, ಎತ್ಕೊಂಡ್ ಮುಚ್ಚು ತೊಳಿ, ಇಲ್ಲಾಂದ್ರೆ ಒಂಥರ ಬರ್ಬರೆ ತರ ಕಾಣಿಸುತ್ತೆ. ಹಾ.
ನೀಟಾಗಿ ತೊಳ್ದಿದ್ದೀನಲ್ಲ ಅಮ್ಮವ್ರೆ.
ಏನ್ ತೊಳಿತೀಯೋ ಏನೋ. ಈ ನಡುವೆ ನೀನು ಸರಿ ಕೆಲ್ಸನೇ ಮಾಡ್ತಾ ಇಲ್ಲ ಕಣೆ. ಹಾ, ನಾನು ನೋಡ್ತಿದ್ದೀನಿ ಸುಮಾರು ದಿವಸದಿಂದ. ಕಸ ಹೊಡಿತೀಯ, ಮೂಲ್ ಮೂಲೆಯಲ್ಲೆಲ್ಲ ಹಂಗಂಗೆ ಇರುತ್ತೆ ಕಸ, ಹಂಗಂಗೆ ಗುಡ್ಸ್ಕೊಂಡು ಹೋಗ್ತೀಯ, ಮಧ್ಯದಲ್ಲಿ ಗುಡ್ಸ್ತೀಯ, ಮಧ್ಯದಲ್ಲಿ ಮಾಪ್ ಹಾಕ್ತೀಯ, ಸೈಡಲ್ಲೆಲ್ಲ ಮಾಪೇ ಹಾಕಲ್ಲ. ಧೂಳು ಹೊಡಿ ಅಂತೀನಿ, ಒಂದ್ ಕಡೆ ಧೂಳು ಹಂಗೆ ಇರುತ್ತೆ, ಒಂದ್ ಕಡೆ ಧೂಳು ಹೊಡಿತೀಯ, ಒಂದ್ ಕಡೆ ಬಿಟ್ಟು ಹೋಗ್ತೀಯ. ಈ ನಡುವೆ ನೀನ್ ಮಾಡ್ತಿರೋ ಕೆಲಸ ಸರಿ ಇಲ್ಲ ಕಣೆ. ಸ್ವಲ್ಪ ನೀಟಾಗಿ ಕೆಲಸ ಮಾಡೋದ್ ಕಲ್ತ್ಕ. ಆ ಪಕ್ಕದಲ್ಲಿ ಬರ್ತಾಳೆ, ಆ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಎಷ್ಟ್ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಳೆ ಗೊತ್ತಾ? ಒಂಚೂರು ಹೇಳಿಸ್ಕೊಳಲ್ಲ. ನಿನಗೆ ಹೇಳ್ತಾನೆ ಇರ್ಬೇಕು ನಾನು, ಹಿಂಗ್ ಕುಂತ್ಕೊಂಡ್ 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 ಹೇಳ್ತಾನೆ ಇರ್ಬೇಕು ನಾನು. ಹಾ.
ಹಂಗೇನಿಲ್ಲ ಅಮ್ಮವ್ರೆ, ಎಲ್ಲ ನೀಟಾಗೆ ಮಾಡ್ಕೊಂಡು ಹೋಗ್ತಾ ಇದೀನಲ್ಲ.
ಏನ್ ಮಾಡ್ತಿದ್ಯೋ ಏನೋ ದೇವ್ರಿಗೆ ಗೊತ್ತು. ಹಂಗಲ್ಲ ಕಣೆ, ನಿನ್ಗೆ ಸಂಬಳ ನಾನು ಜಾಸ್ತಿ ಕೊಡ್ತಿದ್ದೀನಿ, ಅದಕ್ಕೆ ಹಿಂಗ್ ಆಡ್ತೀಯ. ಅದೇ ಸ್ವಲ್ಪ ಸಂಬಳ ಕಟ್ ಮಾಡ್ಕೊಟ್ರೆ ಸರಿ ಹೋಗುತ್ತೆ. ಹಾ.
ಇವಮ್ಮ ಕೊಡೋ ಕಾಸಿಗೆ ನಾನು ಮಾಡೋ ಕೆಲಸನೇ ಜಾಸ್ತಿ. ಅದರಲ್ಲಿ ಅವಳ ಥರ ಬೇರೆ ಮಾಡಬೇಕಂತೆ. ನಾನು ಅವಳ ಥರ ವಾರಾನ್ಗಟ್ಲೆ ರಜೆ ಹಾಕಬೇಕಿತ್ತು.
ಅಯ್ಯೋ, ಹಂಗೆಲ್ಲ ಮಾಡಬೇಡಿ ಅಮ್ಮವ್ರೆ. ಇವಾಗ ಕೊಡ್ತಿರೋ ಸಂಬಳನೇ ಕಡಿಮೆ ನಿಮಗೆ ಗೊತ್ತಾ? ಒಂದಿನನೂ ರಜೆ ಹಾಕ್ಕೊಂಡು ಕೆಲ್ಸಕ್ಕೆ ಬರ್ತೀನಿ. ಆ ಪಕ್ಕದ ಬಿಲ್ಡಿಂಗ್ ಅವಳು ವಾರ 10 ದಿನ ಆದ್ರೂನು ಕೆಲ್ಸಕ್ಕೆ ಬರಲ್ಲ ಗೊತ್ತಾ? ರಜಾ ಹಾಕೊಂಡು ರಜಾ ಹಾಕೊಂಡು ಊರ್ಗ್ ಹೋಗ್ತಾಳೆ.
ಹಲೋ.
ಹಲೋ ರತ್ನ, ಏನ್ ಮಾಡ್ತಾ ಇದೀಯಾ?
ಹ್ಞೂ, ಹೇಳೇ. ಏ, ಏನು ಇಲ್ಲ ಕಣೆ, ಇವಳು ಕೆಲಸ ಮಾಡ್ತಿದ್ಲು, ಅಲ್ಲಿ ಕೂತ್ಕೊಂಡಿದ್ದೆ. ಏನ್ ಒಂದ್ ಕೆಲ್ಸನೂ ಸರಿ ಮಾಡಲ್ಲ ಕಣೆ ನಮ್ಮ ಮನೆಯವ್ರು. ನಮ್ಮ ಮನೆಗೆ ಬರ್ತಾಳಲ್ಲ ಅವಳು, ನಿಮ್ಮ ಮನೇಲಿ ಮಾಡ್ತಾಳಲ್ಲ ಬಂದು, ಹಂಗ್ ಕೆಲಸ ಮಾಡಲ್ಲ ಕಣೆ ಇವಳು. ಅದಕ್ಕೆ.
ಅಯ್ಯೋ, ಅವಳ ಮನೆ ಹಾಳಾಗ, ಅವಳನ್ನ ಯಾಕೆ ಹೇಳ್ತೀಯ? ಸುಮ್ಮನೆ ಕುತ್ಕೊಳ್ಳೆ ನೀನು.
ಯಾಕೆ?
ನಿಮ್ಮನೆ ಕೆಲ್ಸಕ್ಕೆ ಬರ್ತಾಳಲ್ಲ ಅವಳು, ಏನಾರ ಫ್ರೀ ಇದ್ರೆ ನಮ್ಮ ಮನೆಗೆ ಒಂಚೂರು ಕಳ್ಸ್ಕೊಡೆ. ನಮ್ಮ ಮನೆಗ್ ಒಂದ್ ಟೈಮ್ ಬಂದ್ ಕೆಲಸ ಮಾಡ್ಕೊಟ್ಟು ಹೋಗ್ಲಿ.
ಯಾಕೆ, ಏನಾಯ್ತು? ಅಷ್ಟ್ ಚೆನ್ನಾಗಿ ಕೆಲಸ ಮಾಡ್ತಿದ್ಮೇಲೆ ಬರಲ್ಲ ಅಂದ್ಲಾ, ಬಿಟ್ಟು ಹೋದ್ಲಾ?
ಅಯ್ಯೋ, ಹೇಳ್ದೆ ಕೇಳ್ದೆ ಬಿಟ್ಟು ಹೋಗೋಳ್ ಕಣೆ.
ಅವಳಿಗೇನ್ ಬಂತೆ ಅಂತದು?
ವಾರಾನ್ಗಟ್ಲೆ ರಜಾ ಹಾಕೊಂಡು ಊರ್ಗ್ ಹೋಗ್ತಿದ್ಲು.
ಓ.
ಬರ್ತಾಳೇನೋ ಅಂತ ನಾನ್ ಸುಮ್ನಾದೆ.
ಹ್ಮ್ ಹ್ಮ್.
ಇವಾಗ ನೋಡಿದ್ರೆ ತಿಂಗ್ಳಾಯ್ತು ಕಣೆ, ಪತ್ತೆ ಇಲ್ಲ ತಾಯಿ.
ಓ.
ತಿಂಗ್ಳು ಸಂಬಳ ಮುಂಚೆನೆ ಇಸ್ಕೊಂಡ್ ಹೋಗೋಳೆ, ಅಡ್ವಾನ್ಸ್ ಬೇಕು ಕೊಡಕ್ಕ, ಬಂದ್ಬಿಡ್ತೀನಿ ಕಣಕ್ಕ ಒಂದ್ ವಾರದಲ್ಲಿ ಅಂತ ಹೇಳಿ ಹೋದವಳು.
ಹ್ಮ್. ಹ್ಮ್.
ಫೋನ್ ಮಾಡ್ತಾವಳೆ, ನಾನ್ ಬರಲ್ಲ ಕಣಕ್ಕ, ಊರಲ್ಲೇ ಇರ್ತೀವಿ ನಾವ್ ಇನ್ಮೇಲೆ, ಬರೋದೇ ಇಲ್ಲ ಬೆಂಗಳೂರಿಗೆ ಅಂತ.
ಹ್ಮ್. ಹ್ಮ್.
ನೋಡು ಅವಳ ಕತೆನ. ಅದ್ಕೆ ಕಣೆ ನಿಮ್ಮನೆಗ್ ಬರ್ತಾಳಲ್ಲ ಕೆಲ್ಸದೋಳು, ಅವ್ಳಿಗೆ ಏನಾರ ಒಂಚೂರ್ ಫ್ರೀ ಇದ್ರೆ ನಮ್ಮನೆ ಒಂದ್ ಟೈಮ್ ಬಂದ್ ಕೆಲ್ಸ ಮಾಡ್ಕೊಡಕ್ ಹೇಳೆ.
ಹ್ಮ್, ಸರಿ ಕಣೆ, ನಾನು ಆಮೇಲೆ ಫೋನ್ ಮಾಡ್ತೀನಿ ಇಡು.
ಅಯ್ಯೋ, ಅವಳಿಗೆ ಎಷ್ಟ್ ಸ್ಯಾಲ್ರಿ ಗೊತ್ತೇನೆ ಕೊಡ್ತಾ ಇದ್ದಿದ್ ನಾನು?
ಎಷ್ಟು ಕೊಡ್ತಿದ್ದೆ? ನಿಧಾನ ಕೇಳು.
ಅಯ್ಯೋ, 20,000 ಇಸ್ಕೊಂತ ಇದ್ಲು ಕಣೆ ತಿಂಗ್ಳಿಗೆ.
ಇಡು, ನಾನು ಆಮೇಲೆ ಮಾಡ್ತೀನಿ.
ಹಲೋ ರತ್ನ, ಹಲೋ. 2 ತಿಂಗಳಿಂದ ನಂಗೆ ಸಂಬಳ ಜಾಸ್ತಿ ಮಾಡ್ಬೇಕಮ್ಮವ್ರೆ.
ನೋಡ್ತೀನಿ ಕಣೆ ರಂಗಮ್ಮ, ನನ್ನ ಮಗ ಬರಲಿ, ಆಫೀಸಿಗೆ ಹೋಗಿದ್ದಾನೆ, ಅವ್ನು ಕೇಳ್ಕೊಂಡು ಅವನ ಹತ್ರ ಮಾತಾಡ್ಕೊಂಡು ನಾನು ನಿನಗೆ ಹೇಳ್ತೀನಿ. ನಾನು ಪರಮಕ್ಕೆ ಸ್ಪೀಕರ್ ಬೇರೆ ಆನ್ ಮಾಡಿದ್ದೀನಿ.
ಹ್ಮ್.